ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹೋಟೆಲ್ ಫೈವ್ ಸ್ಟಾರ್, ಬಿ ಎನ್ ರಸ್ತೆ, ಮೈಸೂರಿನಲ್ಲಿ ಹೋಟೆಲ್ ಮಾಲೀಕರ ಪತ್ತಿನ ಸಹಕಾರ ಸಂಘದ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವಾರ್ಷಿಕ ಮಹಾ ಸಾಮಾನ್ಯ ಸಭೆಯನ್ನು ಮೂವತ್ತನೇ ವಾರ್ಷಿಕೋತ್ಸವದ ವಿಶ್ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಬೆಂಗಳೂರು ಶ್ರೀ ಶ್ರೀ ನಿಶ್ಚಲಾನಂದ ಸ್ವಾಮೀಜಿ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಹಾಗೂ ಮುಖ್ಯ ಅತಿಥಿಗಳಾದ ಮಂಡಿಕೆರೆ ಗೋಪಾಲ್ ಅವರು ಮಾತನಾಡಿದರು. ಸಹಕಾರ ಮಿತ್ರ ಪ್ರಶಸ್ತಿಯನ್ನು ಹೋಟೆಲ್ ಮಾಲೀಕರಾದ ಶ್ರೀ ಶ್ರೀ ಕೆ ಭಟ್ ಪ್ರೆಸಿಡೆನ್ಸಿ ಮತ್ತು ಶ್ರೀಮತಿ ವಿಜಯಲಕ್ಷ್ಮಿ ಮುರಳಿ ಕೆಫೆ ಹಾಗೂ ಶ್ರೀ ಡಿ ಚಂದ್ರಶೆಟ್ಟಿ ಹೋಟೆಲ್ ಸಂತೋಷ್ ಇವರಿಗೆ ಗೌರವಿಸಿ ಸನ್ಮಾನಿಸಲಾಯಿತು.
ಅರ್ಥಮುಖವಾಗಿ ಮತ್ತೆ ಸಹಕಾರಿ ಕ್ಷೇತ್ರದಲ್ಲೂ ತಮ್ಮನ್ನ ಅರ್ಪಣಾ ಮನೋಭಾವದಿಂದ ಸೇವೆಯನ್ನು ಮಾಡ್ತಾ ತಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಸ್ವಾಮೀಜಿಯವರು ಬರಲಿಕ್ಕೆ ಅವರು ಮುಖ್ಯ ಕಾರಣ ಅಂತ ಹೇಳ್ತಾ ಅವರಿಗೆ ನಾನು ವಿಶೇಷವಾಗಿ.
ಉದ್ಯಮಿಗಳು ಇವರು. ಈ ಮೂರು ಜನರನ್ನ ಸನ್ಮಾನಿಸುವ ಮೂಲಕ ಹೋಟೆಲ್ ಮಾಲೀಕರ ಪತ್ತಿನ ಸಹಕಾರ ಸಂಘ ತನ್ನನ್ನೇ ತಾನು ಸನ್ಮಾನಿಸಿಕೊಳ್ಳುವುದು ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ.
ಸತತವಾಗಿ ನಮ್ಮ ಸದಸ್ಯರನ್ನ ಮಾಡ್ತಾ ಇರ್ತಾರೆ ಸೊಸೈಟಿ, ಅವರನ್ನು ಸತತವಾಗಿ ಲೋನು ವಾಪಸ್ ಕೊಡಿಸ್ತಾ ಇರ್ತಾರೆ ಅಂಥವ್ರನ್ನ, ಮತ್ತು ಹೊಸ ಸದಸ್ಯರನ್ನ ಮಾಡ್ತಾರೆ ಮತ್ತು ಆ ಫಾಲೋ ಅಪ್ ಮಾಡಿ ಲೋನು ರೀಪೇಮೆಂಟ್ ಮಾಡ್ತಾರೆ ಅಂಥವ್ರಿಗೆ, ಮತ್ತು ಸ- ಸತತವಾಗಿ ಈ ಒಂದು ಸಂಘಟನೆಯಲ್ಲಿ ಈ ಸೊಸೈಟಿಯನ್ನು ತೊಡಗಿಸ್ಕೊಂಡಂಥವ್ರಿಗೆ, ಸೊಸೈಟಿ ಲಾಭ ತಂದುಕೊಡುವಂಥವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಪರಿಗಣಿಸಿ ಅಂತ ನಾನು ನಿಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಸೊಸೈಟಿ ಇನ್ನು ಎತ್ತರಕ್ಕೆ ಬೆಳೀಲಿ. ಈಗಾಗಲೇ ಈಗ ಕಳೆದ ಆರು ತಿಂಗಳಿಗೆ ಎರಡೂವರೆ ಕೋಟಿ ದಾಟಿ.
ಒಂದು ಸಂದರ್ಭದಲ್ಲಿ ಯಾಕೆಂದ್ರೆ ಅವರು ನಮಗೆ ಪ್ರೇರಣೆ ಆಗ್ತಾರೆ, ಅಂದ್ರೆ ಈ ಸಂಘಟನೆಗೆ ಪ್ರೇರಣೆ ಆಗ್ತಾರೆ. They will be a great inspiration for the others who are working in the field, who are working in the sector. ಈಗ ನಮ್ಮ ನಾರಾಯಣ ಗೌಡರು ಅಂತ ಇರ್ಬೋದು, ಚಂದ್ರಹಾಸ್ ಅಂತ ಯಾರೇ ಆಗ್ಲಿ, ಅವ್ರಿಗೆ ಅನ್ಸುತ್ತೆ ನೋಡಿ ಅಷ್ಟು ವಯಸ್ಸಾದ್ರೂ ಕೂಡ. ಅದರಲ್ಲೂ ವಿಶೇಷ ಒಂದು ಮಾತು ಹೇಳಿದ್ರು, if you don't mind, they belongs.